ಓದಿ 2 ಕೆಜಿ ಮಲ್ಪಲ್ಲ ಯಾರು ಸುಕ್ಕಂದ ಸಾರು ಮೇಲೆ ಕಷ್ಟ ಅಂತೆ. ಚೂರು ಮಲ್ಲ ಕೊಡ್ಲಿಕ್ಕಿಲ್ಲ ಸೂಪರ್ ಮಲ್ಲ.
ಹಾಯ್ ಎಲ್ರಿಗೂ, ಇವತ್ತು ಶನಿವಾರ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ಅಂತ ರೆಡಿಯಾಗಿದ್ದೇನೆ. ಹಾಗೇನು ಬರುವಾಗ ತುಂಬ ಲೇಟ್ ಆಗ್ಬೋದು, ಹಾಗಾಗಿ ಮಕ್ಕಳಿಗೆ ಜ್ಯೂಸ್ ಮಾಡಿ ಕೊಡುವ ಅಂತ ಕ್ಯಾರೆಟ್ ಜ್ಯೂಸ್ ಮಾಡಿ ಕೊಡ್ತಾ ಇದ್ದೇನೆ. ಸ್ವಲ್ಪ ಹಾಲು ಹಾಕಿ ಕ್ಯಾರೆಟ್ ಜ್ಯೂಸ್ ತುಂಬಾ ಒಳ್ಳೆಯದಾಗ್ತದೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಹಾಗಾಗಿ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಾನು ಫಸ್ಟಿಗೆ ಚಿಕ್ಕ ಮಿಕ್ಸಿ ಗ್ರೈಂಡ್ರಲ್ಲಿ ಫಸ್ಟಿಗೆ ಕ್ಯಾರೆಟನ್ನು ಹುಡಿ ಮಾಡ್ತೇನೆ. ಅದರ ನಂತರ ಜ್ಯೂಸಿನ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೇನೆ. ಇಲ್ಲದಿದ್ದರೆ ಅಷ್ಟಾಗಿ ನೈಸಾಗಿ ಗ್ರೈಂಡ್ ಆಗೋದಿಲ್ಲ. ನೈಸಾಗಿ ಗ್ರೈಂಡ್ ಆಗದಿದ್ದರೆ ಮಕ್ಕಳು ಕೂಡ ಕುಡಿಯೋದಿಲ್ಲ. ಹಾಗಾಗಿ ಈ ಒಂದು ಟೆಕ್ನಿಕ್ ಯೂಸ್ ಮಾಡ್ತೇನೆ ನಾನು. ಇವಾಗ ನಾನು ದೊಡ್ಡ ಜಾರಿಗೆ ಹಾಕ್ತಾ ಇದ್ದೇನೆ. ಇವಾಗ ನೈಸಾಗಿ ಗ್ರೈಂಡ್ ಆಗಿದೆ. ಈ ರೀತಿ ನೈಸಾಗಿ ಗ್ರೈಂಡ್ ಆದರೆ ಮಕ್ಕಳು ಜ್ಯೂಸಲ್ಲೇ ಕುಡಿತಾರೆ. ಕೆಲವರು ಅದನ್ನು ಸೋಸಿ ಕುಡಿತಾರೆ. ಸೋಸಿ ಕುಡಿಯೋದ್ರಿಂದ ಏನು ಪ್ರಯೋಜನ ಅಲ್ವ, ಹಾಗಾಗಿ ನಾನು ಈ ರೀತಿ ಮಾಡ್ತೇನೆ. ಒಂದು ಗ್ಲಾಸಿನಷ್ಟು ಹಾಲು ಹಾಕ್ತೇನೆ. ಆನಂತರ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೇನೆ. ತುಂಬ ಟೇಸ್ಟ್ ಆಗ್ತದೆ ಕುಡಿಲಿಕ್ಕೆ. ಇದೇ ರೀತಿ ನಾನು ಬೀಟ್ರೂಟ್ ಜ್ಯೂಸ್ ಕೂಡ ಮಾಡ್ತೇನೆ. ಸ್ವಲ್ಪ ಹಾಲು, ಸ್ವಲ್ಪ ನೀರು, ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿ. ನಾನು ಒಬ್ಬಳೇ ಕುಡಿಯೋದಿದ್ದರೆ ಶುಗರ್ ಆ್ಯಡ್ ಮಾಡೋದಿಲ್ಲ. ಮಕ್ಕಳಿಗೆ ಶುಗರ್ ಇಲ್ಲದಿದ್ದರೆ ಕುಡಿಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಹಾಕ್ತೇನೆ. ಆರೋಗ್ಯಕರವಾದ ಕ್ಯಾರೆಟ್ ಜ್ಯೂಸ್ ರೆಡಿಯಾಗಿದೆ. ತುಂಬ ಒಳ್ಳೆಯದು ದೇಹಕ್ಕೆ ಇದು. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಬಸ್ ಬರ್ಲಿಕ್ಕೆ ಆಗಲಿಲ್ಲ, ಇನ್ನು ಸ್ವಲ್ಪ ಹೊತ್ತುಂಟು. ಹಾಗೆ ನಾನು ಹನುಮಾನ್ ದೇವಸ್ಥಾನಕ್ಕೆ ಹೋಗ್ತೇನೆ ಫಸ್ಟ್. ಅದರ ನಂತರ ಮೂಡುಬಿದ್ರೆಯಲ್ಲಿ ಮಾರಿಗುಡಿ ದೇವಸ್ಥಾನ ಉಂಟು. ನಾನು ಮಾರ್ಕೆಟ್ ವಿಡಿಯೋ ಎಲ್ಲ ಹಾಕಿದ್ದೇನಲ್ಲ ಮೂಡುಬಿದ್ರೆ, ಅದರ ಹತ್ರವೇ ಮಾರಿಗುಡಿ ದೇವಸ್ಥಾನ ಉಂಟು. ಅಲ್ಲಿ ಬ್ರಹ್ಮಕಲಶ ಸ್ಟಾರ್ಟ್. ಹಾಗಾಗಿ ಅಲ್ಲಿಗೆ ಸೊಮ್ಮೆ ಹೋಗಿ ಬರುವ ಅಂತ, ಊಟ ಎಲ್ಲ ಮಾಡಿಯೇ ಬರುವ ಅಂತ. ರಶ್ ಇಲ್ಲದಿದ್ದರೆ ಊಟ ಕೂಡ ಮಾಡಿ ಬರ್ತೇವೆ. ಹಾಗೆ ಲಾಸ್ಟ್ ನಾನೊಂದು ಕೋಲದ ವಿಡಿಯೋ ಹಾಕಿದ್ದೆಲ್ಲ. ಈ ಕೋಲದ ವಿಡಿಯೋ ಏನಾಯ್ತು ಅಂತ ಹೇಳಿದ್ರೆ, ವಿಡಿಯೋ ಕರೆಕ್ಟಾಗಿ ಮಾಡಿದ್ದೆ. ಮನೆಗೆ ಬಂದು ನೋಡುವಾಗ ಕೆಲವೊಂದು ವಿಡಿಯೋಕ್ಕೆ ಸೌಂಡೇ ಇಲ್ಲ. ಫಸ್ಟ್ ಹಾಕಿದ ವಿಡಿಯೋಸ್ ಉಂಟಲ್ಲ, ಅದಕ್ಕೆ ಯಾವುದಕ್ಕೆ ಕೂಡ ಸೌಂಡ್ ಇಲ್ಲ ಇತ್ತು. ಅದು ಖುಷಿ ಮಾಡಿದ ವಿಡಿಯೋ, ನಾನು ಮಾಡಿದ ವಿಡಿಯೋದಲ್ಲಿ ಸೌಂಡ್ ಇತ್ತು. ಹಾಗೆ ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ಎಕ್ಸ್ಟ್ರಾ ಸಾಂಗ್ ಸೆಲೆಕ್ಟ್ ಮಾಡಿ ಹಾಕಬೇಕಾಯಿತು. ಬೇರೆ ಯಾವ ಮ್ಯೂಸಿಕ್ ಕೂಡ ನನಗೆ ಸಿಗಲಿಲ್ಲ, ಎಲ್ಲ ಕಾಪಿರೈಟ್ ಕಾಪಿರೈಟ್ ಬರ್ತಾ ಇತ್ತು. ಲಾಸ್ಟ್ ಒಂದು ಮ್ಯೂಸಿಕ್ ಹಾಕಿದ್ದೇನೆ ನಾನು, ಹಾಗೆ ತಿಳಿಸಿದ್ದೆ ನಾನು ಅದನ್ನು. ಹಾಗೆ ಇದು ಯಾಕೆ ಈ ವಿಡಿಯೋದಲ್ಲಿ ಹೇಳಿದೆ ಅಂತ ಹೇಳಿದರೆ, ಒಂದು ಅದಕ್ಕೆ ನೆಗೆಟಿವ್ ಆಗಿ ಕಮೆಂಟ್ ಬಂದಿತ್ತು. ಏನಂತ ಹೇಳಿದರೆ, ಫಿಲ್ಮ್ ಮ್ಯೂಸಿಕ್ ಕೋಲಕ್ಕೆ ಹಾಕೋದು ನಮ್ಮ ಕಲ್ಚರ್ ಅಲ್ಲ ಅಂತ ಕರೆಕ್ಟ್ ಅವ್ರು ಹೇಳಿದ್ದು. ಅದರಲ್ಲಿ ನಾನು ಯಾವ ತಪ್ಪು ಕೂಡ ಹೇಳುವುದಿಲ್ಲ. ನನ್ನ ಪರಿಸ್ಥಿತಿ ಹಾಗಿತ್ತು, ಸೌಂಡ್ ಇಲ್ಲದೆ ವಿಡಿಯೋ ಹಾಕ್ಲಿಕ್ಕೆ ಆಗೋದಿಲ್ಲ. ತುಂಬ ಸೌಂಡ್ ಹುಡುಕಿ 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 ಒಂದು ಮ್ಯೂಸಿಕ್ ಸಿಕ್ಕಿತು. ಏನು ಮಾಡುದಲ್ವಾ, <laughs> ನನ್ನ ಗ್ರಾಚಾರಕ್ಕೆ ಹಾಗೆ ಆಯಿತು ಅಂತ ಹೇಳ್ಬೋದು. ಹಾಗೆ ಇನ್ನು ಅದನ್ನು ನೋಡಿ ಬೇರೆ ಯಾರು ಹಾಗೆ ಅಂದ್ಕೊಳ್ಬೇಡಿ ಅಂತ. ಬೇಕೂಂತ ಯಾವತ್ತೂ ನಾನು ಆ ರೀತಿ ಎಲ್ಲ ಹಾಕುದಿಲ್ಲ. ಅದು ಕೂಡ ಕೋಲ ದೇವರ ವಿಡಿಯೋ ಎಲ್ಲ ಆಗುವಾಗ ನಾನು ಅಷ್ಟು ಕೇರ್ಫುಲ್ ಆಗಿ ಮಾಡ್ತೇನೆ. ಬೈ ಚಾನ್ಸ್ ಸೌಂಡ್ ಬರಲಿಲ್ಲ ವಿಡಿಯೋದಲ್ಲಿ, ಹಾಗಾಗಿ ಬೇರೆ ವಿಡಿಯೋಸಿಂದ ತೆಗೆದು ಮ್ಯೂಸಿಕ್ ಹಾಕಬೇಕಾಯ್ತು. ಅದು ಕೂಡ ಸ್ವಲ್ಪ ಕ್ಲಿಪ್, ತುಂಬ ಏನಿಲ್ಲ. ಲಾಸ್ಟಿವರೆಗೆ ಒರಿಜಿನಲ್ ಸೌಂಡ್ ಇತ್ತು ಅದರಲ್ಲಿ. ತಂಗಿ ಹತ್ರ ಫೋನ್ ಮಾಡಿ ಕೇಳಿದೆ ಬರ್ತೀಯಾ ಅಂತ. ಇವತ್ತು ಬರೋದಿಲ್ಲ ಅಂತ ಹೇಳಿದ್ಲು. ಅವರಿಗೆ ತೋಟದ ಕೆಲಸಕ್ಕೆ ಇವತ್ತು ಜನ ಇದ್ದಾರೆ, ಹಾಗಾಗಿ ತೋಟದ ಕೆಲಸಕ್ಕೆ ಜನ ಇರುವಾಗ ಅಡಿಗೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಬರೋದಿಲ್ಲ ಅಂತ ಹೇಳಿದ್ಲು. ಇಲ್ಲಾಂದ್ರೆ ಬರ್ತಿದ್ಲಾ ಏನ. ಹಾಗೆ ಅಕ್ಕನಿಗೆ ಸಹ ಬರ್ಲಿಕ್ಕೆ ಆಗುದಿಲ್ಲ, ಇಲ್ಲದಿದ್ರೆ ಮೂವರೊಟ್ಟಿಗೆ ಹೋಗ್ಬೋದಿತ್ತು. ಮೂವರೊಟ್ಟಿಗೆ ಹೋಗುವಾಗ ಒಂದು ಖುಷಿ ಆಗ್ತದೆ. ಹಾಗೆ ಮಕ್ಕಳಿಗೆ ಇವತ್ತು ರಜೆ ಮಾಡಿಸಿದೆ ನಾನು, ಸ್ಯಾಟರ್ಡೆ ಆದರೂ ಕೂಡ ಹಾಫ್ ಡೇ ಅಲ್ಲ, ಇವತ್ತು ಹೋಗುದು ಬೇಡ ಅಂತ ರಜೆ ಮಾಡಿಸಿದೆ.
ನಾವು ಹನುಮಾನ್ ಟೆಂಪಲಿಗೆ ಹೋಗಿ ಮಾರ್ಕೆಟ್ ರೋಡಿಗೆ ಬಂದ್ವಿ. ಇದು ಮೂಡುಬಿದ್ರೆ ಮಾರ್ಕೆಟ್ ರೋಡ್. ಇದರ ಹತ್ರವೇ ಮಾರಿಗುಡಿ ಟೆಂಪಲ್ ಇರುವುದು. ಇಲ್ಲೇ ಹತ್ರದಲ್ಲಿ ನಡ್ಕೊಂಡು ಹೋದರೆ ಸಿಗ್ತದೆ. ಬಿಸಿಲು ಅಂತ ಹೇಳಿದೆ, ಸಹಿಸ್ಲಿಕ್ಕಾಗದ ಬಿಸಿಲು, ಅಷ್ಟು ಬಿಸಿಲುಂಟು ಹೊರಗಡೆ. ಗಂಟೆ ಇವಾಗ 12:45 ಕಳೀತು. ನಾನು ಹನುಮಾನ್ ದೇವಸ್ಥಾನಕ್ಕೆ ಹೋದ ಕಾರಣ ಸ್ವಲ್ಪ ಲೇಟ್ ಆಯಿತು, ಇಲ್ಲದಿದ್ದರೆ ಸ್ವಲ್ಪ ಬೇಗ ಬರ್ಬೋದಿತ್ತು.
ಬರಬೇಕು ಮಾರ್ಕೆಟ್.
ನಾವು ಬರುವಾಗ ಇಲ್ಲಿ ಊಟದ ವ್ಯವಸ್ಥೆ ಆಗ್ತಾ ಉಂಟು. ನಾನು ಹೇಳಿದೆ ಅಲ್ಲ, ಬರುವಾಗ ಸ್ವಲ್ಪ ಲೇಟ್ ಆಯಿತು. ನಾನಿನ್ನು ದೇವಸ್ಥಾನದ ಒಳಗಡೆ ಹೋಗಿ ಆಮೇಲೆ ಊಟಕ್ಕೆ ಬರ್ತೇನೆ. ದೇವರ ದರ್ಶನ ಒಂದು ಮಾಡಿ ಬರ್ತೇನೆ ಒಳಗಡೆ.
ಭಕ್ತಾಭಿಮಾನಿಗಳ ವಿಜ್ಞಾಪನೆಗಳು. ಎಲ್ಲೆ ಕಾಂಡ 10:50 ಆದಿಶಕ್ತಿ ಮಹಾದೇವಿಗೆ ಬ್ರಹ್ಮ ಕಲಶೋತ್ಸವ ನಡಪರುಂಡು. ದೇವರಿಗೆ ತೀರ್ಥ ಕಲಶ ಮೈಕಿನಂಚಿನ ಕಲಶ ನಮನ ಉಂಡು. ಅವೇನು 1,000 ರೂಪಾಯಿ ಕೊಟ್ಟು ಇದು ಆ ಕಲಶ ನೀನು ಬುಕ್ ಮಾಡ್ತಾರದ ಎಲ್ಲ ದೇವರನ್ನ ಪ್ರಸಾದವಾದ ಅವನಿಗೆ ಸ್ವೀಕಾರ ಮಾಡ್ಬಾರದು. ಮಾತಾ ಭಕ್ತಾಭಿಮಾನಿಗಳು ಗಮನಿಸುವರು. ಆದಿಶಕ್ತಿ ಮಹಾದೇವರಿಗೆ ಬ್ರಹ್ಮ ಕಲಶದ ಉಪಯೋಗ ಮಾಡಿದ ಕಲಶ ನಿಮಗೆ ಬಿಟ್ಟಂತ ಅವಕಾಶ ಉಂಟು.
ಮಹಾದೇವಿಯ ಬ್ರಹ್ಮಕಲಶ ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡುವ ವಿನಂತಿ ಮಾಡ್ತಾರೆ.
ಹಾಗೆ ದೇವಸ್ಥಾನದಲ್ಲಿ ನನ್ನ ಅಕ್ಕನ ಗಂಡ ಇದ್ದರು, ಹಾಗಾಗಿ ಸ್ವಲ್ಪ ಊಟಕ್ಕೆಲ್ಲ ಸ್ವಲ್ಪ ಸುಲಭ ಆಯಿತು ನಮಗೆ. ಇಲ್ಲದಿದ್ದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ. ಹಾಗೆ ನನಗೆ ಅವರು ಸಿಕ್ಕಿದ ಕಾರಣ ಸ್ವಲ್ಪ ಬೇಗವೇ ಆಯಿತು. ಹಾಗೆ ನನ್ನ ಯಜಮಾನರು ಕೂಡ ಬಂದರು. ನನಗೆ ಗೊತ್ತೇ ಇಲ್ಲ ಆಯಿತು ಅವರು ಕೂಡ ಬರ್ತಾರೆ ಅಂತ. ಹಾಗೆ ನಾನು ಊಟಕ್ಕೆ ಕೂತ್ಕೊಳ್ಳೋ ಟೈಮಲ್ಲಿ ಅವರು ಕೂಡ ಬಂದರು. ಹಾಗೆ ಊಟ ಎಲ್ಲ ಆಗಿ ಮಾರ್ಕೆಟಿಗೆ ಬಂದೆ. ಇಲ್ಲಿ ಮಡಕೆ ನೋಡುವಾಗ ನನಗೆ ಸ್ವಲ್ಪ ಆಸೆ ಆಯಿತು. ಯಾಕೆಂತ ಹೇಳಿದರೆ ನನ್ನ ಹತ್ರ ಮಡಕೆ ಇಲ್ಲ, ಮೊದಲೊಂದು ಎರಡಿತ್ತು, ಅದು ಒಡೆದೋಯ್ತು ನನ್ನ ಕೈಯಿಂದ. ಹಾಗಾಗಿ ಒಂದು ಬೇಕು ಅಂತ ತುಂಬ ದಿವಸ ಆಯಿತು ನಾನು ಅಂದ್ಕೊಳ್ಳೋದು, ಒಂದು ತೆಗಿಬೇಕು ತೆಗಿಬೇಕು ಅಂತ. ಆದರೆ ನನಗೆ ಯಾವ ರೀತಿ ನೋಡಿ ತೆಗೆಯೋದು ಅಂತ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಯಾಕೆಂತ ಹೇಳಿದರೆ ಮಡಿಕೆ ನಾನು ಅಷ್ಟಾಗಿ ತೆಗೀರಿಲ್ಲ, ಹಾಗಾಗಿ ಗೊತ್ತಿಲ್ಲ ನನಗೆ ಅದರ ಬಗ್ಗೆ. ಅದಕ್ಕೆ ಅವರ ಹತ್ರವೇ ಕೇಳ್ತಾ ಇದ್ದೆ ನಾನು, ಒಳ್ಳೆಯದು ನೋಡಿ ಕೊಡಿ ಅಂತ.
ಸಾರು ಕಷ್ಟ.
ಹಾಗೆ ನನಗೆ ಇಲ್ಲಿ ಖುಷಿ ವೀಡಿಯೋ ಮಾಡ್ತಾ ಇರೋದು ಕೂಡ ಗೊತ್ತಿಲ್ಲ, ನನಗೆ ಗೊತ್ತೇ ಇಲ್ಲ ಅವಳು ವೀಡಿಯೋ ಮಾಡ್ತಾ ಇದ್ಲು. ಹಾಗಾಗಿ ವೀಡಿಯೋ ಕೆಲವು ಸಲ ಕರೆಕ್ಟ್ ಇರಲಿಕ್ಕಿಲ್ಲ ತೆಗೆದದ್ದು.
ದೇವಸ್ಥಾನಕ್ಕೆ ಹೋಗಿ ಇವಾಗಷ್ಟೇ ಮನೆಗೆ ಮುಟ್ಟಿದ್ವಿ ನಾವು. ಹಾಗೆ ನಾವು ನೋಡಿ ಈ ಮಡಕೆ ತೆಗೆದೆ ನಾನು. ಇದಕ್ಕೆ 300 ರೂಪಾಯಿ ಅಂತ ಹೇಳಿದ್ರು. ಒಂದು 2 ಕೆಜಿಯಷ್ಟು ಚಿಕನ್ ಮಾಡ್ಬೋದು ಇದರಲ್ಲಿ. ಮೀನು ಸಾರು, ಚಿಕನ್ ಸಾರೆಲ್ಲ ಮಾಡಲಿಕ್ಕೆ ಅಂತ ನಾನು ತೆಗೆದೆ. ಮತ್ತೆ ಕೆಲವೊಂದು ಅಗತ್ಯ ಇರ್ತದೆ, ಹಾಗಾಗಿ ನಾನು ತೆಗೆದೆ. ಇದು ಅಗತ್ಯ ಉಂಟು. ಮೊದಲು ನನ್ನ ಹತ್ರ ಎರಡಿತ್ತು, ಎರಡು ಕೂಡ ಒಡೆದಾಯ್ತು. ನಾನು ಅಷ್ಟಾಗಿ ಯೂಸ್ ಕೂಡ ಮಾಡಲಿಲ್ಲ ಅದು. ಹಾಗೆ ತುಂಬ ಸಮಯದಿಂದ ತೆಗಿಬೇಕು ತೆಗಿಬೇಕು ಅಂತ ಅಂದ್ಕೊಂಡೆ. ಹಾಗೆ ಇವಾಗ ಟೈಮ್ ಬಂತು ಅಂತ ಹೇಳ್ಬೋದು. ಹಾಗೆ ಇನ್ನು ಜಾಗ್ರತೆಯಲ್ಲಿ ತೆಗೆದಿಡ್ಬೇಕು ಇದನ್ನು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.